ಇತ್ತೀಚೆಗೆ ಒಂದು ನಲವತ್ತು ವರ್ಷದಲ್ಲಿ ಶುಗರ್ ಇದೆಯಂತೆ, ಬಿ ಪಿ ಇದೆಯಂತೆ, ಶುಗರು ಜಾಸ್ತಿ ಇದೆಯಂತೆ, ಜನರಲ್ ಆಗಿ ಶುಗರ್ ಇದೆಯಂತೆ ಅಂತ ಇದೆಲ್ಲ ಸಕ್ಕರೆ ಕಾಯಿಲೆ ಅಂತ ಶುರು ಆಗೋಯ್ತು. Prevention is better than cure. ನಮ್ಮ ಮನೇಲೇ ವಾಸಿ ಮಾಡ್ಕೊಳ್ಳೋವಂಥದ್ದು, ಆಯುರ್ವೇದದಲ್ಲಿ ವಾಸಿ ಮಾಡ್ಕೊಳ್ಳೋವಂಥದ್ದು, ಗೈಡ್ಲೈನ್ಸ್ನ ಕೊಟ್ಟಿರ್ತಕ್ಕಂಥ ನಮ್ಮ ಸಪ್ತಋಷಿಗಳು. ಆ ಸಪ್ತಋಷಿಗಳು ಕೊಟ್ಟಿರ್ತಕ್ಕಂಥ ಈ ಒಂದು ಆಯುರ್ಬ್ರಹ್ಮದ ಮುಖಾಂತರವಾಗಿ ಆಯುರ್ವೇದದ ಒಂದು ಪ್ರಾಡಕ್ಟು ನಮ್ಮಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಆರ್ ಮೇಹ ಅಂತ. ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ನಮ್ಮ ಆಯುರ್ಬ್ರಹ್ಮದ ಒಂದು ವಿಶ್ಲೇಷಣೆ ನಿಮಗೆ ಕೊಡಬೇಕು ಅಂತ ಬಹಳ ದಿವಸದಿಂದ ಕಾಯ್ತಾ ಇದ್ವಿ. ಏನು ಈ ವಿಶ್ಲೇಷಣೆ ಅಂದರೆ, ಸಾಧಾರಣ ಒಬ್ಬ ಮನುಷ್ಯನಿಗೆ ಆ ಕಾಲದಲ್ಲಿ ಅಜ್ಜಿ ತಾತಂದ್ರಾಗಲಿ, ಹಳ್ಳಿಯವರಾಗಲಿ, ಪಟ್ಟಣದವರಾಗಲಿ, ಈಗ ಒಂದು ಐವತ್ತು ವರ್ಷನೋ ಎಂಬತ್ತು ವರ್ಷದ ಹಿಂದೆನೇ ಹೋಗಿ ನೀವು ಯಾರಿಗಾದ್ರೂ ಶುಗರ್ ಬಿ ಪಿ ಇತ್ತಾ ಅಂತ ಯೋಚನೆ ಮಾಡೋರು. ನಿಜವಾಗ್ಲೂ ಶುಗರ್ ಇತ್ತೇನ್ರಿ? ಶುಗರ್ ಅನ್ನೋ ಕಾಯಿಲೆ ಏನು? ಸಕ್ಕರೆ ಅಂದರೆ ಏನು? ಸಕ್ಕರೆ ವ್ಯಾಧಿ ಯಾಕೆ ಬಂತು ಅನ್ನೋದೇ ಗೊತ್ತಿರಲಿಲ್ಲ. ಇಂಥ ಒಂದು ಸಕ್ಕರೆ ವ್ಯಾಧಿ ನಿಜವಾಗ್ಲೂ ಇದೆ ಅಂತ ಇತ್ತೀಚೆಗೆ ಒಂದು ನಲವತ್ತು ವರ್ಷದಲ್ಲಿ ಜಾಸ್ತಿ ಆಗ್ತಾ ಬಂತು. ಹೌದಾ, ಇದೆಯಂತೆ, ಶುಗರ್ ಇದೆಯಂತೆ, ಬಿ ಪಿ ಇದೆಯಂತೆ, ಶುಗರು ಜಾಸ್ತಿ ಇದೆಯಂತೆ, ಬ್ಲಡ್ ಶುಗರ್ ಇದೆಯಂತೆ, ಜನರಲ್ ಆಗಿ ಶುಗರ್ ಇದೆಯಂತೆ ಅಂತ ಇದೆಲ್ಲ ಸಕ್ಕರೆ ಕಾಯಿಲೆ ಅಂತ ಶುರು ಆಗೋಯ್ತು. ಎಲ್ಲರಿಗೂ prevention is better than cure. ನಮ್ಮ ಮನೇಲೇ ವಾಸಿ ಮಾಡ್ಕೊಳ್ಳೋವಂಥದ್ದು, ಆಯುರ್ವೇದದಲ್ಲಿ ವಾಸಿ ಮಾಡ್ಕೊಳ್ಳೋವಂಥದ್ದು, ಮನಸ್ಸನ್ನ ಸ್ಥಿರಪಡಿಸ್ತಕ್ಕಂಥದ್ದು, ಮನಃಶಾಂತಿ ಪಡಿಸ್ಕೊಳ್ಳೋದು, ಮನಸ್ಸಿಗೆ ಯಾವುದೂ ಹಾಕ್ಕೊಳ್ಳದೆ ಇರೋದೆಲ್ಲ ಗೈಡ್ಲೈನ್ಸ್ನ ಕೊಟ್ಟಿರ್ತಕ್ಕಂಥ ನಮ್ಮ ಸಪ್ತಋಷಿಗಳು. ಆ ಸಪ್ತಋಷಿಗಳು ಕೊಟ್ಟಿರ್ತಕ್ಕಂಥ ಈ ಒಂದು ಆಯುರ್ಬ್ರಹ್ಮದ ಮುಖಾಂತರವಾಗಿ ಆಯುರ್ವೇದದ ಒಂದು ಪ್ರಾಡಕ್ಟು ನಮ್ಮಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದರಲ್ಲಿ ಆರ್ ಮೇಹ ಅಂತ. ಆರ್ ಮೇಹ ಅಂದರೆ ಏನು? ಒಂದು ಪೌಡರು, ಒಂದು ಲಿಕ್ವಿಡ್, ಎರಡು ಸೇರಿ ತಗೋಬೇಕು. ಆರ್ ಮೇಹ ಅಂದರೆ ಶುಗರ್ನ ವಾಸಿ ಮಾಡ್ತಕ್ಕಂಥದ್ದಲ್ಲ, ಶುಗರ್ನ ಕಂಟ್ರೋಲ್ ತಗೊಳುತ್ತೆ, ಬಿ ಪಿನ ಕಂಟ್ರೋಲ್ ತೊಗೊಂಬರುತ್ತೆ, ಶುಗರು ಡಲ್ ಆಗಿರ್ತಕ್ಕಂಥ ಸುಸ್ತಾಗಿರ್ತಕ್ಕಂಥವ್ರು ಸ್ವಲ್ಪ ಆ್ಯಕ್ಟಿವ್ ಆಗ್ತಾರೆ. ನೋಡೇ ದೃಢವಾಗಿ ತಗೊಳ್ಳಿ, ಫಸ್ಟ್ ಕ್ಲಾಸ್ ಆಗಿರ್ತಾರೆ. ಸೊ ನೀವು ಬಂದು ಪರಿಶೀಲನೆ ಮಾಡಿ. ಒಳ್ಳೆ ವೈದ್ಯರಿದ್ದಾರೆ ನಮ್ಮಲ್ಲಿ. ಅದರಲ್ಲಿ ಸೀತಾ ಸರ್ಕಲಲ್ಲಿ ಒಂದು ದೊಡ್ಡ ಫ್ರಾಂಚೈಸಿ ಮಾಡಿರ್ತಕ್ಕಂಥದ್ದು. ಅಲ್ಲಿ ನಿಮಗೆಲ್ಲ ಔಷಧಿಗಳನ್ನ ಒಂದು ದೊಡ್ಡ ಸ್ಟಾಕು, ಗೋಡೌನು, ಒಂದು ಕ್ಲಿನಿಕ್ ಎಲ್ಲ ಇದೆ. ಅಲ್ಲಿ ವೈದ್ಯರು ಬರ್ತಾರೆ, ಆಯುರ್ವೇದಿಕ್ ಡಾಕ್ಟ್ರು ತಜ್ಞರು ಬರ್ತಾರೆ, ಸರ್ಟಿಫಿಕೇಟೆಡ್ ಡಾಕ್ಟ್ರು ಬರ್ತಾರೆ. ಅವ್ರನ್ನ ಹೋಗಿ ನೀವು ವಿಚಾರಿಸಿ, ಯಾವುದು ಡೂಪ್ಲಿಕೇಶನ್ ಇಲ್ಲದೆ ನಾನು ಇದು ತೊಗೋಬೋದಾ, ಗ್ಯಾರಂಟಿ ಇದು ವಾಸಿಯಾಗತ್ತಾ, ಅನುಭವ ಪಟ್ಟಿರೋರು ಎಷ್ಟು ಜನ. ಸೊ ಅನುಭವ ಪಡೋಕ್ಕೆ ಒಂದು ವಾರ ಟ್ರೀಟ್ಮೆಂಟ್ಗೆ, ನೀವು ಟ್ರಯಲ್ ನೋಡೋಕ್ಕೆ ಒಂದು ವಾರ ಟ್ರೀಟ್ಮೆಂಟ್ ಕೂಡ ಇದೆ ನಮ್ಮಲ್ಲಿ. ಇದು ಬರೀ ಸಿಕ್ಸ್ಟಿ ಎಮ್ ಎಲ್ ಲಿಕ್ವಿಡ್. ಎರಡು ದಿವಸ ಅಂದರೆ ಒಂದು ವಾರದಲ್ಲಿ ಎರಡು ಸರಿ ತೊಗೋಬೋದು. ಇದನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ. ಇದರಲ್ಲಿ ಒಂದು ಸ್ಪೂನ್ ಇದೆ, ಆ ಸ್ಪೂನ್ ಅಳತೆಗೆ ಹಾಕ್ಕೊಂಡು ಬಿಸಿನೀರಲ್ಲಿ ಯಾವತ್ತೂ ತಿಳ್ಕೊಳ್ಳಿ, ವಾರ್ಮ್ ವಾಟರ್ ಅರ್ಧ ಲೀಟರ್ ಬಿಸಿನೀರಿಗೆ ಅದಕ್ಕೆ ತೊಗೊಂಡ್ರೆ ಬಿಫೋರ್ ಫುಡ್ಡು. ಯಾಕೆ ಅಂದರೆ ವರ್ಕ್ ಆಗೋದು ಗೊತ್ತಾಗತ್ತೆ, ದೇಹಕ್ಕೆ ಹೋಗೋದು ಗೊತ್ತಾಗುತ್ತೆ. ಇದು ಒಂದು ವಾರದ ಟ್ರೀಟ್ಮೆಂಟ್ಗೋಸ್ಕರ ನಿಮಗೆ ಮಾಡಿರೋದು. ಅನುಮಾನಂ ಪೆದ್ದ ರೋಗಂ ಅಂತವ್ರಿಗೆ ಮಾತ್ರ. ಸೊ ಟ್ರಯಲ್ ಆ್ಯಂಡ್ ಎರರ್ ಅಂತಿರಲ್ಲ, ಆ ಟ್ರೈ ಮಾಡೋಕ್ಕೆ ಇದು ನಿಮಗೆ ಚಿಕ್ಕದಾಗಿರ್ತಕ್ಕಂಥ ಆರ್ ಮೇಹ ಜ್ಞಾಪಕ ಇಟ್ಕೊಳ್ಳಿ. ಶುಗರ್ ತುಂಬ ಒಳ್ಳೆಯದು. ಜನರಲ್ ಆಗಿ ನಿಮ್ಮಂಥವ್ರಿಗೆ ಆರ್ ಮೇಹ ಅಂತ ತಗೊಳ್ಳೋದಕ್ಕೆ ಇದು ಇಪ್ಪತ್ತೈದು ದಿವಸದ ಟ್ರೀಟ್ಮೆಂಟ್. ಇದು ಪ್ರತಿ ಒಂದು ವಾರದಲ್ಲಿ ಮೂರು ಸಲ ತಗೋಬೇಕು. ನೀವು ತಗೊಂತಾನೆ ಬನ್ನಿ, ಕೈ ಉರಿ ಕಮ್ಮಿ ಆಗುತ್ತೆ, ಕಾಲು ನೋವುಗಳು ಕಮ್ಮಿ ಆಗುತ್ತೆ. ನೀವು ಅನುಭವ ಪಟ್ಟು ಹೇಳ್ಕೋಬೇಕು, ನಾಲ್ಕು ಜನಕ್ಕೆ ಹಂಚ್ಕೋಬೇಕು. ನಿಮ್ಮೆಲ್ರಿಗೂ ಆರೋಗ್ಯ ಸಮೇತ ಇರುವಾಕೆ ಈ ಪ್ರಾಡಕ್ಟ್ಸ್ ಎಲ್ಲಿದೆ? ಆಯುರ್ ಬ್ರಹ್ಮ ವೆಲ್ನೆಸ್ ಕೇಂದ್ರ. ವಿಶೇಷವಾಗಿರ್ತಕ್ಕಂಥ ಈ ಸಂದರ್ಭಕ್ಕೆ ತಾವೆಲ್ಲರೂ ಭೇಟಿ ನೀಡಿ ನಿಮ್ಮ ಸಲಹೆಗಳನ್ನು ಡಾಕ್ಟರ್ ಹತ್ರ ಕೇಳಿ ಈ ಔಷಧಿಗಳನ್ನ ಪಡಿಬೇಕು ಅಂತ ಈ ಮುಖಾಂತರ ಹೇಳಿ ಶುಗರ್ನ ಬಿ ಪಿನ ಕಂಟ್ರೋಲ್ ಮಾಡ್ಕೋಬೋದು. ತೇಜಸ್ಸಾಗಿ ಪರಿಪೂರ್ಣವಾಗಿ ಎಲ್ಲರನ್ನೂ ಓಡಿಸ್ಬಿಡೋಕ್ಕೆ ಸಾಧ್ಯ ಇಲ್ಲ, ನಾನು ಆಶ್ವಾಸನೆ ಕೊಡಲ್ಲ. ಆದರೆ ಮಾತ್ರ ಒಂದು ಆಶ್ವಾಸನೆ, ಗ್ಯಾರಂಟಿ ಕಂಟ್ರೋಲ್. ಆ ಕಂಟ್ರೋಲ್ ನಿಮಗೆ ಮಾಡಿಸಿ ನಿಮಗೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದಕ್ಕೆ ಸಾಧನೆ ಆ ಆಯುರ್ ಬ್ರಹ್ಮ. ಬ್ರಹ್ಮನ ಅನುಗ್ರಹ ನಿಮಗೆ ಇರಲಿ. ಆಯುರ್ಬ್ರಹ್ಮದ ಕೇಂದ್ರ ಭೇಟಿ ನೀಡಿ. ಇದು ನಮ್ಮ ಪ್ರಾಡಕ್ಟ್ಸ್.